Shri M S communication Jagalur ನಮ್ಮ ಕಡೆಯಿಂದ ನಿಮಗೆ ಇವತ್ತು ಗೋದ್ರೇಜ್ ವಾಷಿಂಗ್ ಮಿಷಿನ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದೀವಿ. ಫಸ್ಟ್ನೇದಾಗಿ ಗೋದ್ರೇಜ್ ಏಳು ಕೆ ಜಿದು thousand two hundred R P M ಬರುತ್ತೆ. ಇದು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಆಗಿರುತ್ತೆ. ಇದು ನಿಮಗೆ ಬಟ್ಟೆ ವಾಶು ಒಂದು ನೈಂಟಿಯಿಂದ ನೈಂಟಿ ಫೈವ್ ಪರ್ಸೆಂಟ್ ಡ್ರೈ ಮಾಡಿಕೊಡುತ್ತೆ. ಇದು ಬಂದುಬಿಟ್ಟು ಫುಲ್ಲು ವಾರಂಟಿ ನಾಲ್ಕು ವರ್ಷ ಇರುತ್ತೆ, ಇಪ್ಪತ್ತು ವರ್ಷ ಮೋಟ್ರ್ ವಾರಂಟಿ ಬರುತ್ತೆ. ಬೇರೆ ಕಂಪ್ನಿವೆಲ್ಲ ನಿಮಗೆ ಎರಡು ವರ್ಷ ಫುಲ್ಲು ವಾರಂಟಿ, ಇಪ್ಪತ್ತು ಹತ್ತು ವರ್ಷ ಮೋಟ್ರ್ ವಾರಂಟಿ ಬರುತ್ತೆ. ಬಟ್ ಗೋದ್ರೇಜ್ ಮಾತ್ರ ನಾಲ್ಕು ವರ್ಷ ಫುಲ್ ಬಾಡಿ ವಾರಂಟಿ ಇರುತ್ತೆ, ಹತ್ತು ವರ್ಷ ಮೋಟ್ರ್ ವಾರಂಟಿ ಇರುತ್ತೆ. ಒಂಬತ್ತು ಕೆ ಜಿದು ಇದ್ರ ಮಾಡಲು ಬಂದುಬಿಟ್ಟು C L nine zero one four ಅಂತೇಳಿ ಎರಡು ಸಾವಿರದ ಇಪ್ಪತ್ತೈದು ಮಾಡಲು thousand four hundred R P M ಬರುತ್ತೆ. ವಾಷಿಂಗ್ ಮಿಷಿನ್ ಬಂದುಬಿಟ್ಟು ನಿಮಗೆ ಫುಲ್ ಬಾಡಿ ವಾರಂಟಿ ನಾಲ್ಕು ವರ್ಷ ಬರುತ್ತೆ. ಫುಲ್ ಮೋಟ್ರ್ ವಾರಂಟಿ ಮೋಟ್ರ್ ಬಂದ್ಬಿಟ್ಟು ಇಪ್ಪತ್ತು ವರ್ಷ ವಾರಂಟಿ ಇರುತ್ತೆ. ಇದರಲ್ಲಿ ಒಂಬತ್ತು ಕೆ ಜಿ ತನಕ ನಾವು ಬಟ್ಟೆ ಹಾಕ್ಬೋದು. ಜೊತೆಗೆ ಇದು ಫೈವ್ ಸ್ಟಾರ್ ರೇಟಿಂಗ್ ಆಗಿರುತ್ತೆ. ಫೈವ್ ಸ್ಟಾರ್ ರೇಟಿಂಗ್ ಆಗಿರೋದ್ರಿಂದ ನಿಮಗೆ ಕರೆಂಟ್ ಬಿಲ್ಲು ಸಮೇತನೂ ಭಾಳ ಉಳಿತಾಯ ಆಗುತ್ತೆ. Nine K G Godrej washing machine. ಇದರ ಕೀ ಫ್ಯೂಚರ್ ಏನು ನೋಡೋತಾ ಹೋದರೆ ನಾವು ಕಡಿಮೆ ನೀರು ಬಳಕೆ ಮಾಡುತ್ತೆ, ತಿರ್ಗಾ ಮತ್ತು ಕಡಿಮೆ ಶಬ್ದ, ಹೆಚ್ಚು ದೀರ್ಘಾವಧಿ. ಯಾಕೆ ಬರುತ್ತೆ ಅಂದರೆ thousand four hundred R P M ಇರೋದ್ರಿಂದ ಕಡಿಮೆ ಶಬ್ದ, ಹೆಚ್ಚು ದೀರ್ಘಾವಧಿ ಬರುತ್ತೆ, ವೇಗವಾಗಿ ಒಣಗಿಸಲು ಸಹಾಯ ಮಾಡ್ತತೆ, ಮತ್ತು ಬ್ಯಾಕ್ಟೀರಿಯಾ ನಿವಾರಣೆ ಆಗ್ತವೆ, ಬಟ್ಟೆಗಳು ಉತ್ತಮವಾಗಿ ಕ್ಲೀನ್ ಆಗ್ತವೆ. ಇದರಲ್ಲಿ ಉತ್ತಮ ಸರ್ವಿಸ್ ಸಪೋರ್ಟ್ ಇರುತ್ತೆ. ಅದೇ ಥರ ಇದು ಗೋದ್ರೇಜು ಎಂಟು ಕೆ ಜಿದು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನು. ಇದು ಕೂಡ thousand two hundred R P M ಬರುತ್ತೆ. ಇದು ಸಮೇತನೂ ಎ I technology ಇರುತ್ತೆ. ಜೊತೆಗೆ ಇದು ಡಿಜಿಟಲ್ ಇನ್ವರ್ಟರ್ ಆಗಿರುತ್ತೆ. ಮತ್ತು ಫೆದರ್ ಟಚ್ ಬರುತ್ತೆ ಇದರಲ್ಲೆಲ್ಲ. ಸ್ಪಿನ್ನು, ಟೆಂಪ್ರೇಚರು, ಫಂಕ್ಷನ್ನು, ಡಿಸ್ಪ್ಲೇ ಎಲ್ಲ ಇಲ್ಲೇ ಬರುತ್ತೆ.
ವಾಷಿಂಗ್ ಮಿಷಿನ್ ಯಾವ ಥರ ಅದಾವಂತ ನೀವು ನೋಡ್ಬೋದು ಇವಾಗ ಇವನ್ನೆಲ್ಲವು.